Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಮೀಡಿಯಾ ಮುಂದೆ ರಾಣಾ ಬಗ್ಗೆ ಫಸ್ಟ್ ರಿಯಾಕ್ಷನ್ ಕೊಡ್ತಿರ್ತಾನೆ. ಇದನ್ನ ಟಿವಿಲಿ ಸಂಗೀತ ನೋಡಿ ಗೊತ್ತಿಲ್ದಲೆ ಅಜಿತ್ಗೆ ಬೈತ್ನಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ಟಿವಿಲಿ ಸಾಕ್ಷಿ ಫೋಟೋ ನೋಡಿ ಸತ್ಯಕ್ಕೆ ಶಾಕ್ ಆಗುತ್ತೆ. ಇಷ್ಟು ದಿನ ಅಜಿತ್ ಮಾಡಿರೋ ಎಲ್ಲ ಪ್ಲ್ಯಾನ್ ಫ್ಲಾಪ್ ಆಗೋದಕ್ಕೆ ಮೇಯ್ನ್ ರೀಸನ್ ಸತ್ಯನೇ ಅಂತ ಸತ್ಯಗೆ ರಿಯಲೈಸ್ ಆಗುತ್ತೆ. ಅಜಿತ್ ಮನೆಗೆ ಬರ್ತಾನೆ. ಭೂಮಿ ಆರತಿ ಮಾಡಿ welcome ಮಾಡ್ತಾಳೆ. ಎಲ್ಲರೂ ಅಜಿತ್ಗೆ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ಸತ್ಯಗೆ ಗಿಲ್ಟ್ ಫೀಲ್ ಆಗ್ತಿರುತ್ತೆ. ಅಜಿತ್ ಅಶ್ವಿನಿನ ಸೀರಿಯಸ್ ಆಗಿ ನೋಡ್ತಾನೆ. ರಾಣಾನ ಇಂಟ್ರೊಡ್ಯೂಸ್ ಮಾಡಿಸಿದ್ದಕ್ಕೆ ಈ ಥರ ಆಯಿತು ಅಂತ ರಮಣ್ ಹತ್ರ ಸಾರಿ ಕೇಳ್ತಾಳೆ ಅಶ್ವಿನಿ. ರಾಣಾ ಲಾಕ್ ಆದರೆ ನಮ್ಮ ನೇಮ್ ಹೇಳ್ತಾನೆ ಅಂತ ಟೆನ್ಷನ್ ಆಗಿತ್ತು. ಬಟ್ ರಾಣಾ ನಮ್ಮ ಫೇವರ್ ಆಗೇ ಇದ್ದಾನೆ. ರಾಣಾನ ರಿಲೀಸ್ ಮಾಡಿಸ್ಬೇಕು ಅಂತ ದೇವಯಾನಿ ಅಶ್ವಿನಿಗೆ ಹೇಳ್ತಾಳೆ. ನನಗೂ ಹೀಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ ಅಂತ ಕೇಳ್ತಾಳೆ ಅಶ್ವಿನಿ. ಮಾಡ್ತೀನಿ ಅಂತ ದೇವಯಾನಿ ಹೇಳ್ತಾಳೆ. ಬಟ್ ಇಬ್ಬರು ಮೈಂಡ್ ವಾಯ್ಸ್ ಬೇರೆಯೇ ಆಗಿರುತ್ತೆ. ಅಶ್ವಿನಿ ಲಾಕ್ ಆಗಲಿ ಅಂತ ದೇವಯಾನಿ ಅಂದ್ಕೊತಿರ್ತಾಳೆ, ದೇವಯಾನಿ ಲಾಕ್ ಆಗಲಿ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಜಿತ್ ರಾಣಾನ ಹಿಡಿಯೋಕ್ಕೆ ಮಾಡಿದ ಪ್ಲ್ಯಾನ್, ಸಾಕ್ಷಿ ಸತ್ಯನಿಂದ ಪ್ಲ್ಯಾನ್ ಫೇಲ್ ಆಗೋ ಥರ ಮಾಡಿದ್ದು, ಇದನ್ನೆಲ್ಲ ಸತ್ಯ ರೀಕಾಲ್ ಮಾಡ್ಕೊತಿರ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.